ನೀವ್ ನೋಟಿಸ್ ಕೊಡ್ತೀನಿ ನಂಗೆ ನೋಟಿಸ್ ಬರಬಾರ್ದು ಅಂತ ನನ್ನ ಜಿಲ್ಲೆಯ ತುಮಕೂರು ಜಿಲ್ಲೆ ಬರಂಗಿಲ್ಲ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ತುಮಕೂರು ಜಿಲ್ಲೆ ಒಳಗೆ ಬರಬಾರ್ದು ಅಂತ ಒಂದು ನಾಲ್ಕು ಜನರಿಗೆ ಮಾಡಲಾಗಿದೆ ಯಾರು ನಾನು ಕೊಡ್ತೀನಿ ನೋಟಿಸ್ ಕೊಡ್ತೀನಿ ನಮ್ಮ ವೆಹಿಕಲ್ ಅಲ್ಲ ನೋಟಿಸ್ ಕೊಟ್ಟು ಕಳಿಸ್ತೀನಿ ಇದು ನನ್ನ ಜವಾಬ್ದಾರಿ ಆಯ್ತಾ ದಯ ಮಾಡಿಕೊಂಡು ಬೇರೆ ಗಾಡಿಗೆ ಬನ್ನಿ ಹೇಳ್ತಾ ಇದೀನಿ ದಿನೇಶ್ ಸರ್ ದಿನೇಶ್ ಸರ್ ನಾನು ಕೇಳ್ತಿರೋದು ಹೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ ನಮಗೆ ಮಾಹಿತಿ ಕೊಟ್ರು ನಾವು ಆಯೋಜಕರು ಕೊಡಬೇಕಿತ್ತು ನಾನು ಕೊಡ್ಬೇಕು ಪೂರ್ತಿ ನನ್ನತ್ರ ನೋಟಿಸ್ ಇದೆ ಡೈ ಮಾಡಿ ಕೊಡಿ ಕೊಡಿ ನಾನು ಬನ್ನಿ ಐದು ಕರ್ಸಿ ಅದು ವಾಕಡೆ ವಾಕಡೆ ಅಪ್ಪುಗಳ ಬರವೆ ಏನು ಸರ್ ಸಮಸ್ಯೆ ಏನಿಲ್ಲ ಇದು ಪ್ರಿವೆಂಟಿವ್ ಮಾಡ್ತಾ ಇದ್ದೀವಿ ಇದು ನಾನು ಅದು ಅದು ಮೀಡಿಯಾಡಿಯಾ ಅದು ಬರ್ತೀರ ಇದನ್ನ ಇದನ್ನ ಒಂದು ಇರ್ಬೇಕಾದ್ರೆ ಕಾರ್ಯಕ್ರಮ ನೀವು ಮಾಡಂಗಿಲ್ಲ ಆ ತರ ಎಲ್ಲ